ಅಲ್ವಾ?
ಹೌದು. ಅಲ್ಲ ಅಲ್ಲ, ನೀವು ಅಮ್ಮ, ನೀವು ಇವ್ರು ಫಸ್ಟ್ ಒಂದು ಮದುವೆ ಮಾಡಿಸಿ ಅವ್ನಿಗೆ ದಯವಿಟ್ಟು. ಇವ್ರನ್ನ ಟಾರ್ಚರ್ ತಪ್ಪುತ್ತೆ ನಮಗೆ. ಬೆಳಗಾನ ಕಾಲ್ ಮಾಡೋ ಟಾರ್ಚರ್ ತಪ್ಪುತ್ತೆ. 24x7 ನಮಗೆ ಕೊಡ್ತಾ ಇರ್ತಾನೆ ಕಾಟ. ಸಾರ್ ಇದಾಗಬೇಕು ಅದಾಗಬೇಕು, rachita ಅವ್ರಿಗೂ ನನಗೂ ಸೇರ್ಕೊಂಡು ಕಾಟ ಕೊಡ್ತಾ ಇರ್ತಾನೆ. ಅಂದ್ರೆ ದಯವಿಟ್ಟು ಮದುವೆ ಮಾಡಿಸ್ಬಿಡಿ, ಸರಿ ಹೋಯ್ತಿದೆ. ಮಹೇಶನ್ನ ಸಹಿಸ್ಕೊಂಡು ನಾವೆಲ್ಲ ಸಿನಿಮಾ ಮಾಡ್ತಾ ಇದ್ರೆ ನೀವು ಯೋಚನೆ ಮಾಡ್ಕೊಳ್ಳಿ ಅಲ್ಲಿಗೆ.
ಆಂಟಿ, ಅಮ್ಮ, ಎಷ್ಟು ನಮ್ಗೆ ಎಷ್ಟು ಇದಿದೆ ಗೊತ್ತಾ ನಿಮ್ಗೆ ಹೇಳೋದಕ್ಕೆ ಕಂಪ್ಲೇಂಟ್ಸು. ಇಷ್ಟಿಷ್ಟು ಉದ್ದುದ್ದ ಮೆಸೇಜ್ ಕಳಿಸ್ತಾರೆ, ಇಮೋಷನಲ್ ಮೆಸೇಜು. ನಾವು ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಇಷ್ಟು ಮೆಸೇಜ್ ಬರುತ್ತೆ ನಮಗೆ. ಅದಕ್ಕೆ ನಾವು ಮಾಡ್ಲೇಬೇಕಾಗತ್ತೆ. ನಾನು ಹೇಳೋದಲ್ಲ, ಎಲ್ರಿಗೂ ಗೊತ್ತಿಲ್ಲಿರೋ ಮಾಧ್ಯಮದವ್ರಿಗೆ. Over to you.
ಇನ್ನೂ ಹುಡುಗಿ ಹುಟ್ಟಿಲ್ಲ, ಹುಟ್ಟಿದ ಮೇಲೆ ನೋಡ್ಕೊಳ್ಳೋಣ. ಅವಳಿಗೆ 18 ವರ್ಷ ಆಗಿ ಆಮೇಲೆ ನೋಡೋಣ. ಆಗಲಿ ಮೇಡಮ್, ದೇವ್ರ ಸನ್ನಿಧಿಯಲ್ಲಿ. Thank you madam, thank you. Ayogya 3, Ayogya 4 ಟೈಮಲ್ಲಿ ನೋಡ್ಕೊಳ್ಳೋಣ. Thank you ನಿಮ್ಮ ಪ್ರೀತಿಗೆ. ಈ ಟಾರ್ಚರ್ ಕಂಟಿನ್ಯೂ ಆಗುತ್ತೆ. ನಾನು ಇನ್ನು ಆಗಸ್ಟ್ ಸೆಪ್ಟೆಂಬರ್ ತನಕ ತಗೊಂಡು ಹೋಗ್ತೀನಿ. ಸಹಿಸ್ಕೊಳ್ಳಿ. ನಮ್ಮ ಪ್ರೊಡ್ಯೂಸರ್ಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮೆಸೇಜ್ ಕಳಿಸೋದು, ಯಾಕಪ್ಪ ಇಷ್ಟು ಕಳಿಸ್ತೀನಿ ಅಂತಾರೆ. ಬಟ್ ಇನ್ಫಾರ್ಮ್ ಗೊತ್ತಾಗಬೇಕು ಅವ್ರು ನಾನು ಏನು ಕಳಿಸ್ತೀನಿ ಏನು ಮಾಡ್ತೀನಿ ಅದು ಟ್ರಾನ್ಸ್ಪರೆಂಟ್ ಆಗಿರ್ಬೇಕಾಗತ್ತೆ ಪ್ರತಿಯೊಬ್ಬರ ಹತ್ರ. ಯಾಕೆ ಅಂದ ಹತ್ರ ಅವರು ನಂಬಿ ದುಡ್ಡು ಹಾಕ್ತಾರೆ. ನಾನು ಇವಾಗ ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಅಕ್ಕನೋ ತಂಗಿನೋ ಅಥವಾ ಅಣ್ಣ ತಮ್ಮದು ಯಾರೋ ಬಿಸ್ನೆಸ್ ಮಾಡ್ತೀನಿ ಅಂದರೆ ಒಂದು 5 ಲಕ್ಷ ಕೊಡ್ಬೋದು, ಸಿಮೆಂಟ್ ಅಂಗಡಿನೋ ಏನೋ ಹಾಕೋ ಅಂತ. ನಾವು ಪೇಪರಲ್ಲಿ ಸುಳ್ಳು ಬರ್ದಿರ್ತೀವೋ ನಿಜ ಬರ್ದಿರ್ತೀವೋ ಕತೆನ, ಅದನ್ನ ನಂಬಿ ಬ್ಲೈಂಡಾಗಿ 10ರಿಂದ 12 ಕೋಟಿ ರೂಪಾಯಿ ದುಡ್ಡು ಹಾಕ್ತಾರೆ ಅಂದರೆ ಅವರು ತಂದೆಯಷ್ಟೇ ಸಮಾನ. Thank you so much sir, thank you.